ಅನಿಲ್, ಲೋಗೋ ಚೂರು ಕ್ರಾಸ್ ಮಾಡು.
ಯಾವತ್ತೂ ಆಗದೆ ಇರುವಂತ ಕಾಲ್ ತುಳಿತದ ಈ ಪ್ರಮಾಣದ ಸಾವು ನೋವಿಗೆ ನಿನ್ನೆ ಸರ್ಕಾರದ ಮುಖ್ಯಮಂತ್ರಿಗಳು
ಡೌನ್ ಮಾಡಿ ಲೋಗೋಗಳು.
ಅಣ್ಣ, ಟರ್ನ್ ಮಾಡಿ ಅಣ್ಣ ಲೋಗೋ.
ಮಾಧ್ಯಮದೊಂದಿಗೆ ಮಾತನಾಡ್ತಾ ಇದೆಲ್ಲದಕ್ಕೂ ಕಾರಣ ಪೊಲೀಸ್ ಇಲಾಖೆ, ಅದರಲ್ಲೂ ಕಮಿಷನರ್ ಗ್ರೇಡಿನ, ಅದರಲ್ಲೂ ಬೆಂಗಳೂರು ಕಮಿಷನರ್ನವ್ರನ್ನ ಸೇರಿದಂಗೆ ಪೊಲೀಸರನ್ನ ವರ್ಗಾವಣೆ ಮಾಡಿರುವಂಥದ್ದು, ಇವತ್ತು ಅಮಾನತು ಮಾಡಿರುವಂಥದ್ದು.
ಏ, ಡೌನ್ ಮಾಡ್ರಲೇ.
ಅಮಾನತ್ ಯಾಕೆ? 11 ಜನರ ಸಾವಿಗೆ ಕಾರಣ ಆಗಿರುವಂತ ಆ ಸಂಭ್ರಮಾಚರಣೆಯಲ್ಲಿ ಈ ಪೊಲೀಸರದ್ದು ಏನ್ ತಪ್ಪಿತ್ತು? ಹಾಗಾದ್ರೆ ಅಮಾನತಿನ ಶಿಕ್ಷೆ ಯಾಕೆ? ನೋಡಿ, 11 ಜನ ಕ್ರಿಕೆಟ್ ಆಡಿ, 11 ಜನ ಕ್ರಿಕೆಟ್ ಆಡಿ 11 ಜೀವಗಳನ್ನ ಬಲಿ ಪಡೆದಂತ ಈ ಕೃತ್ಯಕ್ಕೆ ನೀವು 11 ಜನ ಪೊಲೀಸರನ್ನ ಮಾಡ್ಬೇಕಾಗಿತ್ತಲ್ಲ, ಯಾಕೆ ಕಡಿಮೆ ಮಾಡ್ಕೊಂಡಿದ್ದೀರಿ? ಹಂಗಾದ್ರೆ ಇನ್ನೂ ಕಾನ್ಸ್ಟೇಬಲ್ಗಳು ಉಳ್ಕೊಂಡಿದಾರಲ್ಲ. ಈ ರೀತಿಯಲ್ಲಿ ಯಾರದೋ ತಪ್ಪಿಗೆ, ಯಾರದೋ ನೋವಿಗೆ, ಯಾರದೋ ಮೇಲೆ ಬರೆ ಹಾಕುವಂಥದ್ದನ್ನ ಸರ್ಕಾರ ಮಾಡ್ತಾ ಇದೆ. ನಾವು ನಿನ್ನೆನೂ ಹೇಳಿದ್ದೀವಿ, ಈ ಒಂದು ರ್ಯಾಲಿಗೆ ಅಥವಾ ಈ ಒಂದು ಸಂಭ್ರಮಾಚರಣೆಗೆ ಅನುಮತಿ ಕೊಟ್ಟವ್ರು ಯಾರು? ನೀವೇ ಟ್ವೀಟ್ ಮಾಡಿದ್ದೀರಾ, ಜನಗಳನ್ನ ಕರೆದಿದ್ದೀರಾ, ವಿಧಾನಸೌಧದ ಮುಂದೆ ನಾವು ಮಾಡ್ತೀವಿ ಅಂತ ನೀವು ಟ್ವೀಟ್ ಮಾಡ್ಕೊಂಡಿದ್ದೀರಾ, ನೀವು ಟ್ವೀಟ್ ಮಾಡಿದ್ದಕ್ಕೆ ಜನ ಬಂದಿದ್ದಾರೆ. ಹಾಗಾದ್ರೆ ನಾನು ಟ್ವೀಟ್ ಮಾಡಿದ್ದು ಸರಿಯಲ್ಲ, ನಾನು ಈ ರಾಜ್ಯದ ಜನತೆಯ ಕ್ಷಮೆ ಕೇಳ್ತಾ ಇದ್ದೀನಿ ಅಂತ ಹೇಳಿದ್ದೀರಾ ನೀವು. ಯಾರ ಮೇಲೆ ಒತ್ತಾಗ್ತಾ ಇದ್ದಾರೆ ಈಗ ಇದನ್ನ? ಇವತ್ತು ಪೊಲೀಸ್ ಕಮಿಷನರು, ಅಡಿಷನಲ್ ಕಮಿಷನರು, ಯಾರ್ಯಾರು ಇನ್ಚಾರ್ಜ್ ಇದ್ದಾರೆ ಅವರೆಲ್ಲರನ್ನು ಸಸ್ಪೆಂಡ್ ಮಾಡ್ತೀರಿ ನೀವು. ಯಾವ ಕಾರಣಕ್ಕೆ ಮಾಡ್ತೀರಿ ಸ್ವಾಮಿ? ಅನುಮತಿ ಕೊಟ್ಟವ್ರು ಯಾರು? ಅನುಮತಿ ಕೊಟ್ಟಿಲ್ಲ, ರೈಟಿಂಗಲ್ಲಿಲ್ಲ, ಅನುಮತಿ ನಿರಾಕರಣೆ ಆಗಿದೆ, ಆದರೂ ಕಮಿಷನರ್ ಸೇರಿದಂಗೆ ಎಲ್ಲರನ್ನೂ ಸಸ್ಪೆಂಡ್ ಮಾಡಿದ್ದೀರಿ. ಮಾಡಕ್ ಪ್ರೇರಣೆ ಕೊಟ್ಟವ್ರು ಯಾರು? ಫಸ್ಟ್ ಅದನ್ನ ಹುಡುಕಿ. ಒಬ್ಬ ಪ್ರಮುಖ ರಾಜಕಾರಣಿ, ಮುಖ್ಯಮಂತ್ರಿಗಳ ಸುತ್ತಮುತ್ತ ಇರೋರು, ನೀವು ಮಾಡ್ರಿ ನಾನೆಲ್ಲ ಮಾಡ್ತೀನಿ ಅಂತ ಹೇಳಿದ್ದಾರೆ ಎನ್ನುವಂತ ಅಂಶ ಹೊರಗೆ ಬರ್ತಾ ಇದೆ ಇವತ್ತು. ಯಾರವರು ತನಿಖೆ ಮಾಡಿಸಿ ನಿಮಗ್ ಗೊತ್ತಾಗುತ್ತೆ. ಯಾರು ಮುಖ್ಯಮಂತ್ರಿಗಳ ಸುತ್ತಮುತ್ತ ಇರುವಂತ ಸರ್ಕಾರದ ಪ್ರಮುಖ ಹುದ್ದೆಯಲ್ಲಿರುವಂತವ್ರು ಇವತ್ತು ನೀವು ಇದನ್ನ ಮಾಡಿ, ಮಿಕ್ಕಿದ್ದೆಲ್ಲ ನಾನು ನೋಡ್ಕೋತೀನಿ, ಸರ್ಕಾರ ನಾನು ಹೇಳ್ದಂಗೆ ನಡೆಯುತ್ತೆ ಅಂತ ಹೇಳಿ ಮಾಡಿಸಿದವ್ರು ಯಾರು ಇವತ್ತು? ಇವತ್ತು ಅಮಾನತಿನ ಶಿಕ್ಷೆಗೆ ಒಳಗಾಗಿರೋರು ನಮ್ಮ ಪೊಲೀಸರು. ಯಾಕೆ ಪೊಲೀಸರು ಮೇಲ್ ಮಾಡ್ತಾ ಇದ್ದೀರಾ ನೀವು? ಕಾರಣ ಏನು? ವಿಧಾನಸೌಧದ ಮುಂದೆ ನೀವು ಫೋಟೋ ತೆಗೆಸ್ಕೊಳ್ಳೋದು, ಪಬ್ಲಿಕ್ ಎಲ್ಲ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಹೋಗಿ ಅಂತ ಹೇಳೋದು. ನೋಡಿ, ಗೃಹ ಸಚಿವರು ನಿನ್ನೆ ಬೆಳಗ್ಗೆ ಮಾತಾಡ್ತಾ, ಮೊನ್ನೆ ಬೆಳಗ್ಗೆ ನಾವೆಲ್ಲೂ ಮಾಡಲ್ಲ ಅಂತ ಹೇಳಿದ್ರು. ಆಮೇಲೆ ಪಾಸ್ ವಿತರಣೆ ಆಗಿದೆ ಅಂತ ಹೇಳಿದ್ರು. 8,80,000 ಅಂತ ಹೇಳಿದ್ರು. ಹೆಂಗ್ ಸಿಕ್ತು ನಿಮ್ಗೆ ಇದು 8,80,000 ಫಿಗರು? 8 ಲಕ್ಷ ಜನಕ್ಕೆ ಪಾಸ್ ವಿತರಣೆ ಆಗಿದೆ, ಆನ್ಲೈನಲ್ಲೋ ಆಫ್ಲೈನಲ್ಲೋ ಗೊತ್ತಿಲ್ಲ ನಮಗೆ. ಅದನ್ನ ಮಾಡಿದವ್ರು ಯಾರು? ಅವನನ್ನ ಯಾಕೆ ಇನ್ನೂ ಬಿಟ್ಟಿದ್ದೀರಿ? ಕಮಿಷನರ್ ಇವ್ರಿಗೆ ಯಾರಿಗೆ ಹೋಮ್ ಮಿನಿಸ್ಟ್ರಿಗೆ 8 ಲಕ್ಷ ಇದೆ ಅಂತ ಗೊತ್ತಾದ ಮೇಲೆ ಅದಕ್ಕೆ ಬೇಕಾದಂಥ ರೀತಿಯಲ್ಲಿ ಯಾಕೆ ತಯಾರು ಮಾಡ್ಕೊಳ್ಳಿಲ್ಲ ನೀವು? ತಯಾರಿನೇ ಇಲ್ಲದೆ ಏನನ್ನು ಮಾಡದೆ ಇವತ್ತು ಸಾರ್ವಜನಿಕರಿಗೆ ಬನ್ನಿ ಬನ್ನಿ ಅಂತ ಕರೆದ್ಬಿಟ್ಟು ಕ್ರೆಡಿಟ್ ವಾರನ್ನ ತೆಗೆದುಕೊಳ್ಳುವ ಗುಂಗಿನಲ್ಲಿ ಇವತ್ತು ಪೊಲೀಸ್ ಅಧಿಕಾರಿಗಳನ್ನ ಅಮಾನತ್ ಮಾಡಿದ್ದೀರಿ. ಮೈಸೂರಿನ ಮೂಡಾದಲ್ಲಿ ನಾವಿಷ್ಟು ಹೇಳಿದ್ರು ಅಧಿಕಾರಿಗಳನ್ನ ತಂಟೆಗೆ ಹೋಗಿಲ್ಲ ನೀವು. ಯಾಕೆ? ಇದರಲ್ಲಿ ನಿಮಗ್ ಲಾಭ ಆಗಿತ್ತು. ಬೆಂಗಳೂರು IPL ಅಲ್ಲಿ DCMಗೆ ಲಾಭ ಆಗುತ್ತೆ ಅಂತ ಅಧಿಕಾರಿಗಳನ್ನ ಅಮಾನತ್ ಮಾಡ್ತೀರಾ? ಮೈಸೂರಿನಲ್ಲಿ ಯಾಕೆ ಸ್ವಾಮಿ ಅಧಿಕಾರಿಗಳನ್ನ ಅಮಾನತ್ ಮಾಡಿಲ್ಲ? ಮೈಸೂರಿನಲ್ಲಿ ಲಾಭ ನಿಮ್ಮದು, ಬೆಂಗಳೂರಿನಲ್ಲಿ ಇದರ ಲಾಭ ಪಡ್ಕೊಳಕ್ ಹೊರಟಿದ್ದು DKಶಿ ಎನ್ನುವಂಥದ್ದು. ಈ ರೀತಿಯಲ್ಲೇ ನೀವು ಮಾಡಿದಿರುವಂತ ಈ ಒಂದು ಏನು ತನಿಖೆಯ ವಿಧಾನ, ಯಾವುದದು ತನಿಖೆ? ಯಾರನ್ನ ಕೇಳ್ಬಿಟ್ಟು ನೀವು ತನಿಖಾ ಆಯೋಗವನ್ನ ನೇಮಕ ಮಾಡಿದ್ದೀರಿ? ಇವತ್ತು ನೀವು ಮಾಡಿರುವಂತ ನ್ಯಾಯಮೂರ್ತಿಗಳ ಬಗ್ಗೆ ನಮ್ಗೆ ಅಬ್ಜೆಕ್ಷನ್ ಇಲ್ಲ. ಆದ್ರೆ ಹೆಂಗ್ ತೀರ್ಮಾನ ತೆಗೆದುಕೊಂಡ್ರೆ? ಹೈಕೋರ್ಟ್ನ ಜಡ್ಜನ ಅನುಮತಿ ತಗೊಂಡಿದ್ದೀರಾ? ಕನ್ಸಲ್ಟೇಷನ್ ಆಗಿದೆಯಾ? ಆಗಿದ್ರೆ ಯಾವಾಗ ಆಗಿದೆ? ಇದೆಲ್ಲವನ್ನು ಮುಖ್ಯಮಂತ್ರಿಗಳು ರಾಜ್ಯ ಜನತೆಗೆ ವಿವರಿಸ್ಬೇಕು. ಯಾರೋ ಇದು ಮಾಡೋದಕ್ಕೆ ಇನ್ಯಾರನ್ನೋ ಅಮಾನತ್ ಮಾಡಿ ದಕ್ಷ ಮತ್ತು ಪ್ರಬುದ್ಧ ಎಲ್ಲ ಅಧಿಕಾರಿಗಳವ್ರು, ಅವ್ರ ಮೇಲೆ ಏನಿದೆ ತಪ್ಪು, ಯಾಕೆ ಮಾಡಿದ್ರಿ? ಅದರ ಪೊಲೀಸರ ಪರವಾಗಿ ಇವತ್ತು ನಾವು ರಾಮಸ್ವಾಮಿ ವೃತ್ತದಲ್ಲಿ ಭಾರತೀಯ ಜನತಾ ಪಾರ್ಟಿ ಎಲ್ಲ ಕಾರ್ಯಕರ್ತರ ಜೊತೆ ನಾವು ಇವತ್ತು ಟೋಕೆನ್ ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ದೀವಿ.
ಕುಟುಂಬ ಸದಸ್ಯರೇ ಇದ್ರಲ್ಲ ಎಲ್ಲ.
ವಿಧಾನಸೌಧ ಮೆಟ್ಲ ಮೇಲೆ ನಿಂತ್ಕೊಂಡ್ರಲ್ಲ, ಹೆಂಗ್ ಕರೆದ್ರಿ ನೀವು? ಟ್ವೀಟ್ ಹಾಕಿ ಮಾಡಿದ್ರಿ ನೀವು? ಈ ರೀತಿಯಲ್ಲಿ ನಿಬ್ಬ ತೆವಲಂಗ್ ಮಾಡ್ಬಿಟ್ಟು ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿರುವಂತ ಕ್ರಮವನ್ನು ವಿರೋಧಿಸಿ ನಾವು ಪ್ರೊಟೆಸ್ಟ್ ಮಾಡ್ತಾ ಇದೀವಿ.
ಕರ್ನಾಟಕ ರಾಜ್ಯದ ಇತಿಹಾಸದಲ್ಲೇ ಇದೊಂದು ಕರಾಳ ದಿನ. ಈ ಕರಾಳ ದಿನಕ್ಕೆ ಸಾಕ್ಷೀಭೂತರಂದ್ರೆ ಈ ರಾಜ್ಯದ ಮುಖ್ಯಮಂತ್ರಿಗಳು, ಈ ರಾಜ್ಯದ ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಇವತ್ತು ಮುಖ್ಯಮಂತ್ರಿಗಳು ಸ್ವತಃ ಅವರು ಟ್ವೀಟ್ ಮಾಡಿ ಇಡೀ ರಾಜ್ಯದ ಜನರಿಗೆ ಕರೆ ನೀಡಿದಂಥ ಸಂದರ್ಭದಲ್ಲಿ ಇವತ್ತು ಈ ಘಟನೆ ದುರ್ಘಟನೆ ಆಗಿದೆ. IPL ಗೆದ್ದ ತಕ್ಷಣ ಆ ಒಂದು ಮ್ಯಾಚನ್ನು RCB ಗೆದ್ದ ನಂತರ ಇಡೀ ರಾತ್ರಿ ಸಂಭ್ರಮಾಚರಣೆಯನ್ನು ಇಡೀ ರಾಜ್ಯದ ಜನರು ಮಧ್ಯರಾತ್ರಿಯಲ್ಲೇ ಆಚರಣೆ ಮಾಡಿದ್ದಾರೆ. ಅದಾದ ನಂತರದಲ್ಲಿ ಬೆಳಿಗ್ಗೆ ಅಷ್ಟು ಅಲ್ಲಿವರೆಗೂ ಸಹ ಪೊಲೀಸವರು ಬೆಳಿಗ್ಗೆ 6 ಗಂಟೆವರೆಗೂ ಡ್ಯೂಟಿ ಮಾಡಿದ್ದಾರೆ. ಆದರೂ ಸಹ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿದ್ದಂಥ ಪೊಲೀಸವ್ರನ್ನು ಸಹ ವಿಧಾನಸೌಧದ ಮುಂದೆ ನೀವು ಪಡ್ಕೊಂಡಿದ್ದೀರಾ, ಅವರ ಒಂದು ಇದನ್ನು ಸಹ ಪಡ್ಕೊಂಡು ವಿಧಾನಸೌಧದಲ್ಲಿ ಸ್ವತಃ DCM ಹೋಗಿ ಅವ್ರನ್ನ welcome ಮಾಡೋದೇನು ಇದಕ್ಕೆ ಹೋಗಿದ್ರು. ವಿಮಾನ ಇಳಿದ ತಕ್ಷಣ ಅವ್ರನ್ನ welcome ಮಾಡಕ್ಕೆ ಹೋದಂಥವ್ರು DCM ಅವರು. ಅಲ್ಲಿ ಅವರ ಮಕ್ಕಳುಗಳು, ಅವ್ರ ಕುಟುಂಬ, ಅವರ ಮೊಮ್ಮಕ್ಕಳುಗಳು, IAS ಅಧಿಕಾರಿಗಳು ಮೊಮ್ಮಕ್ಕಳುಗಳು, IAS ಅಧಿಕಾರಿಗಳು ಮಕ್ಕಳುಗಳಿಗೆ ಸೆಲ್ಫಿ. ಈ ಕಾರ್ಯಕ್ರಮ ಮಾಡೋಕ್ಕೋಸ್ಕರ 11 ಜನರನ್ನ ಬಲಿ ತಗೊಳ್ಳುವಂಥ ಕಾರ್ಯಕ್ರಮವನ್ನು ಈ ಭ್ರಷ್ಟ ಸರ್ಕಾರ ಮಾಡಿದೆ. ಈ ಭ್ರಷ್ಟ ಸರ್ಕಾರ ಮಾಡಿದ ನಂತರದಲ್ಲಿ ಪೊಲೀಸವರು ಅನುಮತಿ ಕೊಟ್ಟಿದ್ರು ಅಂದರೆ ಪೊಲೀಸವರು ಹೇಳಿದರು 1-2 ದಿನಗಳ ಕಾಲ ಬುಟ್ಟು ಮಾಡಿ, ಭಾನುವಾರ ಮಾಡಿ ಅಂತ ಹೇಳಿದ್ರು. ಆದರೆ ನೀವು ಒಪ್ಪಲಿಲ್ಲ. ನಿಮಗೇನೋ ಪ್ರಚಾರದ ಗೀಳು, ಪ್ರಚಾರವನ್ನು ತೆಗೆದುಕೊಳ್ಬೇಕು. ಏನು ರಾಜ್ಯ ಸರ್ಕಾರನೇ ಹೋಗಿ ಕ್ರಿಕೆಟ್ ಗೆದ್ದಿತ್ತ? ಅಲ್ಲಿ ಕ್ರಿಕೆಟ್ ಗೆದ್ದಿದ್ದು RCB ಒಂದು ಕ್ಲಬ್ಬು. ಆ ಕ್ಲಬ್ಗೆ ಎಷ್ಟೊಂದು ಪ್ರಚಾರ ಕೊಟ್ಟು 11 ಜನ ಬಲಿ ತಗೊಂಡಿರ್ತಕ್ಕಂಥ ಈ ರಾಜ್ಯದ ಮುಖ್ಯಮಂತ್ರಿ, ಡೆಪ್ಟಿ CM ನಿಜಕ್ಕೂ ಸಹ ರಾಜ್ಯದ ಜನರ ಜೊತೆ ಅವ್ರ ಗೌರವ ಇದ್ರೆ ಕೂಡಲೇ ರಾಜೀನಾಮೆ ಕೊಡಬೇಕಾಗಿತ್ತು, ಕೊಟ್ಟಿದಾರ. ಅದ್ರ ಬದಲು ಯಾವ ಅಧಿಕಾರಿಗಳು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರು ಅಂಥ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡೋದ್ರ ಮೂಲಕ ರಾಜ್ಯದ ಒಂದು ಹೇಳ್ತಾರೆ ಕೋತಿ ತಾನು ತಿಂದು ಮೇಕೆ ಬಾಯಿಗೆ ಒರೆಸೋದು ಅಂತಕ್ಕಂಥದ್ದು, ಅಂಥ ಹೇಯ ಕೃತ್ಯವನ್ನು ಮಾಡಿರ್ತಕ್ಕಂಥದ್ದು ಈ ಸರ್ಕಾರ. ಈ ಸರ್ಕಾರ ತನ್ನ ಮೇಲಿರ್ತಕ್ಕಂಥ ಆರೋಪವನ್ನು ಕಮ್ಮಿ ಮಾಡ್ಕೊಳ್ಳೋಕ್ಕೋಸ್ಕರ, ಡೈವರ್ಟ್ ಮಾಡೋಕ್ಕೋಸ್ಕರ ಈ ಒಂದು ಹೇಯ ಕೃತ್ಯವನ್ನು ಮಾಡಿದೆ. ಯಾವುದೇ ಪೊಲೀಸ್ ಅಧಿಕಾರಿಗಳು ಅವ್ರ ಶಕ್ತಿ ಮೀರಿ ಅವ್ರ ಕೆಲಸ ಮಾಡಿದೆ. ಟೋಟಲ್ ಕರ್ನಾಟಕ ರಾಜ್ಯದಲ್ಲಿ ಇಂಟೆಲಿಜೆನ್ಸ್ ಫೇಲ್, ಅಂದರೆ ರಾಜ್ಯದ ಮುಖ್ಯಮಂತ್ರಿಗಳ ಆಡಳಿತ ಫೇಲ್ ಆಗಿದೆ ಅಂತಕ್ಕಂಥದ್ದನ್ನ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾವುದೇ ಕಾರಣಕ್ಕೂ ಅಂಥ ಪೊಲೀಸ್ ಅಧಿಕಾರಿಗಳನ್ನ ನೀವು ಸಸ್ಪೆಂಡ್ ಮಾಡಿರೋದು ಸರಿ ಇಲ್ಲ. ನೀವು ತಾಕತ್ತಿದ್ರೆ ನೀವು ಯಾರು ಸಂಬಂಧಪಟ್ಟವರು ಇಲಾಖೆಯಲ್ಲಿ ಯಾರು ಪರ್ಮಿಷನ್ ತಗೊಂಡು ಈ IPL ಇದನ್ನ ಸನ್ಮಾನಿತರು ಯಾಕೆ ಸನ್ಮಾನ ಮಾಡೋಕ್ಕೆ ಎಲ್ಲಿ ಫಿಕ್ಸ್ ಮಾಡಿದ್ರಿ? ಅದಕ್ಕೆ ಉದ್ದೇಶ ಹಿಂದೆ ಇರ್ತಕ್ಕಂಥ ಅಧಿಕಾರಿಗಳು ಯಾರು? ದಯಮಾಡಿ ಇದನ್ನ ಕ್ರಮ ತಗೋಬೇಕು, ಅಂಥವ್ರ ವಿರುದ್ಧ ಕ್ರಮ ತಗೋಬೇಕು. ಅದು ಬಿಟ್ಟು ಆ ಬಡಪಾಯಿ ಅಧಿಕಾರಿಗಳ ಮೇಲೆ ಕ್ರಮ ತಗೊಂಡಿರ್ತಕ್ಕಂಥ ಖಂಡನೀಯ ಅಂತಕ್ಕಂಥ ಸಂದರ್ಭ ಹೇಳಿ, ಈ ರಾಜ್ಯ ಸರ್ಕಾರ ಭ್ರಷ್ಟ ಸರ್ಕಾರ. ಈ ಸರ್ಕಾರ ಒಂದು ಕರಳ ದಿನವನ್ನ ಇವತ್ತು ರಾಜ್ಯದ ಜನ ಆ ಸರ್ಕಾರದ ಯಾರು 11 ಕುಟುಂಬ ನಾಶ ಆಗಿದೆ, ಅದೇ ರೀತಿ ಕರ್ನಾಟಕ ರಾಜ್ಯದಲ್ಲಿ ಮುಂದೊಂದು ದಿನ ನೀವು ನಾಶ ಆಗ್ತೀರಿ ಅಂತಕ್ಕಂಥದ್ದನ್ನ ಈ ರಾಜ್ಯದ ಜನ ಮಾತಾಡ್ಕೊತಾ ಇದ್ದಾರೆ ಅಂತಕ್ಕಂಥದ್ದನ್ನ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೀನಿ.